ನೀಲು ಟ್ಯಾತಲ್ಲಿ ನೀಲು ತುಳಿದಲು ತೌತಲ್ಲಿ ನೋಡ್ತದೆ ನಮ್ಮ ತಮಾದ. ಹಲೋ.
ಅಮ್ಮ, ಸಾವಿರ ಜನ ಸಾವಿರ ಮಾತಾಡ್ಲಿ.
ನಾನು ನಿಮ್ಮಮ್ಮ ಅಲ್ಲ, ರಾಂಗ್ ನಂಬರ್.
ಏ, ನಿಂಗೆ ಹೇಳ್ತಾ ಇರೋದು.
ಹೇಳು.
ಅಮ್ಮ, ಸಾವಿರ ಜನ ಸಾವಿರ ಮಾತಾಡ್ಲಿ, ಲಕ್ಷ ಜನ ಲಕ್ಷ ಮಾತಾಡ್ಲಿ.
ನೀನ್ ಬೆಳಗ್ಗೆ ಫೋನ್ ಮಾಡು, ಮಾತಾಡೋಣ.
ಏ ಇಲ್ಲ ಇಲ್ಲ, ಈಗ್ಲೇ ಮಾತಾಡ್ಬೇಕು.
ಏನ್ ಬೇಗ ಹೇಳ ಸಾಯಿ.
ಅಮ್ಮ, ಮಧ್ಯಾಹ್ನ 2 ಗಂಟೆ ಅಲ್ಲ 3 ಗಂಟೆ ಆಗ್ಲಿ. ಅಮ್ಮ, ಕೊಡ್ತಾ ಇದ್ರೆ ಶಾರ್ಟ್. ಅಮ್ಮ ಅಮ್ಮ ಅಮಕ ಅಮಕ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಅಮ್ಮ, ಡುಮಕ ಡುಮಕ ಅಮಕ ಅಮಕ.
ಅವ್ರ ಅವನ್ ಬೆರ್ಕೆ ನನ್ ಮಕ್ಳು ಸರ್ಕಾರ ಅವ್ರ ಅವನ್ ತಾಯ್ನಾಡ ಅವ್ರ ಅವನ್ ಅವ್ರ ಅಪ್ಪನ್ ಕೊಟ್ಟಾರ ಅವ್ರು.
ಹಲೋ, ಹಾ, ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Same to you. ಮತ್ತೆ ಸಾಯಂಕಾಲ ಮಿಸ್ ಮಾಡಿದಿರ.
ನಮ್ಮ ಹತ್ರನೇ ಆಟಗಳು.
ಶಿಷ್ಯ ಹೆವಿ ಕಿಲಾಡಿ ಆಗ್ಬಿಟ್ಟವನೆ, ಪರವಾಗಿಲ್ಲ, ಮೆಸೇಜ್ ಕಳ್ಸೋಣ.
ಮೆಸೇಜು ನಾನ್ ನೋಡೋದೇ ಇಲ್ಲ.
ಓ, ಶಿಷ್ಯ ಮೆಸೇಜ್ ನೋಡ್ತಾ ಇಲ್ಲ. ಛೇ, ಈ ವರ್ಷ ಮಿಸ್ ಆಗ್ಬಿಟ್ನಲ್ಲ.
ಓ, ಪೇಮೆಂಟ್ ಬಂತು ಅನ್ಸುತ್ತೆ. ನಾ ಅಜ್ಜಿ ಇವತ್ತು ಒಬ್ನೇ ಫುಲ್ ಪಾರ್ಟಿ ಮಾಡ್ತೀನಿ. ಇದ್ಯಾರು 1 ರೂಪಾಯಿ ಕಳ್ಸೋರಲ್ಲ. ರೆಡ್ ಕಲರ್ ಸ್ಯಾರಿ ಹಿಡ್ಕೊಂಡು ಗ್ರೀನ್ ಕಲರ್ ಬಳೆ ಹಾಕೊಂಡು ಸಾಯಂಕಾಲ 6 ಗಂಟೆಗೆ ಮಿಸ್ ಮಾಡಿದ್ರೆ ಅರ್ಶನ ಕುಂಕುಮಕ್ಕೆ ಬಂದ್ಬಿಡು ಮಚ್ಚ.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಸೊ ನಮಸ್ಕಾರ ಗೈಸ್, ಇಲ್ಲೊಂದ್ ಕೋತಿ ಮಗ ಊಟ ಮಾಡ್ಬೇಕಾದ್ರೆ ಹಿಂದೆ ಒಂದ್ ಚಪ್ರಿ ಅಂಕಲ್ ಬಂದ್ ಫೈಡ್ ಅಂತ ಒಂದ್ಬಿಡ್ತಾನೆ. ಅದನ್ನ ನೋಡ್ಬಿಟ್ಟು ಇಲ್ಲಿ ಶ್ರೀರಾಮ್ಪುರದ ಸಿಂಹ ಮತ್ತೆ ಅವ್ರ ಹೆಂಡತಿ ಬಿದ್ದಿ ಬಿದ್ದಿ ನಾಗ್ತಾ ಇರ್ತಾರೆ. ಫುಲ್ ಬಾಡಿ ಮನುಷ್ಯಂದು, ತಲೆ ಮಾತ್ರ ಕೋತಿದು. ನಮ್ ಕ್ರಾಸ್ ಬಿಟ್ ಕರಿಯ ಅದಕ್ಕೆ ಬಿದ್ದಿ ಬಿದ್ದಿ ಅಳ್ತಾ ಇರ್ತಾನೆ. ಆಗಿದ್ದಾಗ್ಲಿ ಗೋಳಿ ಮಕ್ಳಿಗೆಲ್ಲ ಬುದ್ಧಿ ಕಳಿಸ್ಲೇಬೇಕು, ನಾನು ಕೆಲಸ ಮಾಡಿ ಕಾಸ್ ಮಾಡಿ ಆಮೇಲೆ ಗೋಳಿ ಮಕ್ಳಿಗೆ ನಾನು ಯಾರು ಅಂತ ತೋರಿಸ್ತೀನಿ ಅಂತ ನಮ್ ಕ್ರಾಸ್ ಬಿಟ್ ಕರಿಯ ಫುಲ್ ಕೆಲ್ಸಕ್ಕೆ ಬರ್ತಾನೆ. ಕೆಲ್ಸದಲ್ಲಿ ಫುಲ್ ಹಸುದ್ ಸಗಣಿ ಎಲ್ಲ ಕ್ಲೀನ್ ಮಾಡಿ ಹಸುದ್ ಹಾಲ್ ಕರ್ದಿ ಬೆಳಿಗ್ಗೆ 6 ಗಂಟೆಗೆ ಎದ್ದೋಗ್ಬಿಟ್ಟು ಮನೆ ಮನೆಗೂ ಹಾಲ್ ಹಾಕ್ಬಿಟ್ ಬರ್ತಾನೆ. ಹಾಲ್ ಹಾಕ್ಬಿಟ್ ಬಂದು ಅವ್ರ ಓನರ್ ಹತ್ರ ಕಾಸಿಸ್ಕಂತಾನೆ. ಕಾಸಿಸ್ಕೊಂಡು ಬಟ್ಟೆ ಅಂಗಡಿಗೆ ಹೋಗಿ ಅವನ್ಗೊಂದ್ ಸೂಟು ಬೂಟು ತಗಂತಾನೆ. ಆಮೇಲೆ ಕಟಿಂಗ್ ಶಾಪ್ ಹೋಗಿ ಅಂತ ಮಸ್ತ್ ಕಟಿಂಗ್ ಮಾಡ್ಸ್ಕಂತಾನೆ. ಆಮೇಲೆ
ಇದೆಂಟ್ರ ಐತೆ? ಅರೆ ನೀ ಹಬ್ಬ.
ಅಲ್ಲ ಗುರು, ಬಟ್ಟೆ ಅಂಗಡಿಲಿ ಬಟ್ಟೆ ನೋಡಿದ್ದು ಸೂಟು, ಕಟಿಂಗ್ ಶಾಪ್ ಅಲ್ಲಿ ಕಟಿಂಗ್ ಮಾಡಿಸಿದ್ದು ಫಂಕಿ. ಇಲ್ಲಿ ನೋಡಿ ಡೀಸೆಂಟ್ ದಾಸಿ ಅಂತಾರ ಕೂದ್ಲು ಸೈಡ್ ಕ್ರಾಪ್ ಮಾಡ್ಕೊಂಡು ಕುರ್ತಾ ಹಾಕೊಂಡ್ ಬಂದವನಲ್ಲ.
ಯಾವ ಇವೆಲ್ಲ?
ಹೋಲಿ ಬಿಡಿ ಗೈಸ್, ಹೆಂಗೋ ಬಂದ. ಎಲ್ಲಿಗ್ ಬಂದ? ಮತ್ತೆ ಅದೇ ಮದ್ವೆಗ್ ಬಂದ. ಅಲ್ಲ, ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಆಲ್ರೆಡಿ ಒಂದ್ಸತಿ ಉಗ್ದು ಓಡ್ಸೋರೆ, ಮತ್ತೆ ಊಟಕ್ಕೆ ಅಲ್ಲೇ ಬಂದವನೆ.
ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ.
ಅಜ್ಜಿ ಹತ್ಬೇಕಾದ್ರೆ ಹೆಂಗೋ ಹತ್ಬಿಟ್ಟೆ, ಇವಾಗ ಇಳಿಬೇಕಾರೆಲ್ಲ ಗಲಗಲ ಅಂತ ಐತಲ್ಲ ಗುರು.
ಭಯ ಪಡ್ಬೇಡ, ಇಳಿಯೋ, ನಾನೇನು ಮಾಡಲ್ಲ.
ನಿಜನಾ? ಆಣೆ ಮಾಡಿ ಹೇಳು.
ನಿನ್ ಮೇಲೆ ಆಣೆಗಳು ಏನು ಮಾಡಲ್ಲ, ಇಳಿಯೋ.
ಸರಿ ಹೆಂಗ?
ಸುಮ್ನೆ ತಮಾಷೆ ಮಾಡಿದ್ ಬಾರೋ.
ಹಂಗ ತಮಾಷೆ ಮಾಡೋದು? ಕೆಳಗಡೆ ಹರ್ದೋಗ್ಬಿಡ್ತು ನಂದು. ಎರಡೆರಡು ಮೊಟ್ಟೆ ಆಚೆ ಬರ್ತೀವಿ ಇವಾಗ.
ಇನ್ನೆಷ್ಟೋ ಕ್ಯೂಟ್ ಆಗಿರ್ತೀಯಾ, ಕಿಲಾಡಿ ತರ ಇರೋ ಜನ ನೋಡಿದ್ರೆ ಎದ್ರಕೊಂಬೇಕು.
ಏ
ಇಲ್ಲ ಇಲ್ಲ, ಇನ್ನು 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 ಇಲ್ಲ ಇಲ್ಲ, ನೋಡಕ್ಕಂಗೆ ಭಯಂಕರವಾಗಿರ್ಬೇಕು.
ಸರಿನಾ? ನಮ್ಮ ನನ್ ಯಾಕೆ ಸಾಕ್ದೆ? ಯಾವ್ದೋ ಸಿಂಹನ ಹುಲಿನ ಸಾಕ್ಬೇಕಿತ್ತು. ಏ ಡಿಶ್.
ತಪ್ಪಿಸ್ಕೊಂಬಿಟ್ಟ. ಕ್ಲೀನಾಗಿ ನೋಡಿ ಗಾಯ್ಸ್.
ಏನಾಯ್ತಣ್ಣ? ಓಹೋ ಹೋ, ಬ್ಲಾಗರಾ?
ಈ ಮನುಷ್ಯನೇ.
ಮನುಷ್ಯನ? ನಿನ್ನೆವರ್ಗು ನನ್ನ ನಾಯಿ ಅಂತಿದ್ರಲ್ಲ.
ನಾಲ್ಕ್ ಮಗುಗ್ ಅಪ್ಪ ಇವನು.
ಯಾಕಂದ್ರೆ ನಾವಿಬ್ರು ನಮಿಗಿಬ್ರು ಹೆಂಗೆ ನಾಲ್ಕು.
ನೋಡಿ ಎಲ್ಲಿ ಹತ್ತವ್ನೆ, ಈ ಕಬ್ಬಿಣದ ಶೀಟ್ ಮೇಲೆ ಹತ್ತವ್ನೆ. ಈ ಶೀಟ್ ಮೇಲೆ ಹತ್ತೆ ಅಲ್ಲೋಗ್ ಮಲ್ಕಂತಾನೆ ನೋಡಿ. ಅದು ಬೆಡ್ ಅವನ್ಗೆ. ಈ ಕಡೆಯಿಂದ ತೋರಿಸಿ ನೋಡಿ, ಬೆಡ್ ಅವನ್ಗೆ.
ನಮಸ್ಕಾರ ಗಾಯ್ಸ್, ನಂದು ಒಂದು ಯೂಟ್ಯೂಬ್ ಚಾನೆಲ್ ಇದೆ, ಅದಕ್ಕೋಗಿ ಸಕರ ಪಕರ ಮಾಡಿ.
ಅಂಡ್ ನೋಡಿ, ಇದು ಅವ್ರ ಎಂಟಿ, ಅವ್ರ ಎಂಟಿ ನೆಲ ಮೇಲೆ ಮಲ್ಕೊಂಡೈತೆ.
ಏನು ಅಂದ್ರೆ ನಂಗೆ ಸೊಂಟ ನೋಯ್ತೈತೆ, ನಾನು ಇವತ್ ಮೇಲ್ ಬರಲ್ಲ.
ಅಂಡ್ ಇವ್ನ ನೋಡಿ ಬೇವರ್ಸಿ ಎಲ್ಲಿ ಮಲ್ಕೊಂಡ.
ಮೇಲೆ ಬಂದ್ ಮಲ್ಕೊಳ್ಳಿ, ಇಲ್ಲ ಫೆಮಿನಿಸಮ್ ಅನ್ನೋ ಹೆಸರಲ್ಲಿ ನನ್ನ ಹೆಸರೇ ಹಾಳು ಮಾಡ್ಬಿಡ್ತಾನೆ ಬೇವರ್ಸಿ. ಏ ಹೋಗಿ ಆಚೆಗೆ, ಯಾಕೆ ಬಂದೆ ಇಲ್ಲಿ?
ಬೇಬಿ, ನಾನು ನಿನ್ನ ತುಂಬಾ ಮಿಸ್ ಮಾಡ್ತಿದ್ದೆ.
ನಿಜವಾಗ್ಲೂನಾ?
ಏ, ಅವ್ಳು ಹೇಳೋದೆಲ್ಲ ಕೇಳ್ಬೇಡ, ಮಕ್ಕದ ಮೇಲೆ ಒಂದ್ ಕುಪ್ಪುಟ್ ಓಡ್ಸಲೇ.
ಅವ್ನು ಹೇಳೋದೆಲ್ಲ ಕೇಳ್ಬೇಡ, ನಾ ಇಲ್ಲಿ ಬರೀ ನಿಂಗೋಸ್ಕರ ನೀನ್ ಹೆಂಗಿದ್ಯಾ ಅಂತ ನೋಡಕ್ ಬಂದೆ.
Thank you.
ಯಾಕೋ ಕರಗ್ತಿದ್ಯಲೇ ಇವಾಗ? ನೀನ್ thank you ಹೇಳ್ತೀಯ, ಆಮೇಲೆ ಅವಳು ಹೇಟಿ ಅಂದ್ಬಿಟ್ಟು ಹೊಂಟೋಯ್ತಾಳೆ.
ಇಲ್ಲ ಇಲ್ಲ, ನಾನು ಇನ್ನ ಯಾವತ್ತೂ ಇನ್ ಬಿಟ್ಟು ಹೋಗಲ್ಲ.
ಅಂದ್ರೆ ಜೀವ ತಗೊಂಡೇ ಹೋಗೋದ್ ನೀನು.
ನೀನ್ ನನ್ನ ಬಿಟ್ಟು ಆಗಲ್ಲ ತಾನೇ?
ಇನ್ಮೇಲೆ ನಾನು ಇನ್ನು ನಿಜವಾಗ್ಲೂ ಬಿಟ್ಟು ಹೋಗಲ್ಲ.
ಏ, ಅವಳು ಇನ್ನ 5 ಜನಕ್ಕೆ ಹಿಂಗೆ ಹೇಳಿರೋದು, ಅವಳು ನಂಬೇಡ. ಒಂದು ಡಿಚ್ಚಿ ಕೊಡು ಹೇಳ್ತೀನಿ.
ನಿಜವಾಗ್ಲೂನಾ?
ಇನ್ನೇನ್ ಮತ್ತೆ?
ಡಿಶ್ ಬಿಡೆ ನನ್ನ, ಹೋಗಿ ವಾಪಸ್ ಮನೆಗೆ. ಇವಾಗ ನಂಗೆ ತಲೆಗ್ ಬುದ್ಧಿ ಬಂತು. ಕ್ಯಾಮ್ರಾ ಯಾರು ಆನ್ ಮಾಡಿರೋದು?
ಚಿನ್ನು, ನಾನು ವಾಪಸ್ ಹೋಯ್ತಾ ಇನ್ ಬತ್ತಿಯಾ ಬರಲ್ವಾ?
ನಿನ್ನ ಅಜ್ಜಿ ನಡಿ ನಡಿ ಮನೆಗೆ, ನಮ್ ಫ್ರೆಂಡ್ ಜೀವನ ಬಿಟ್ಟು.
ನಾನು ಅವನ ಹತ್ರ ಮಾತಾಡ್ಬೇಕು, ನೀನ್ ಬರ್ಬೇಡ.
ನನ್ಗೆ ಎದುರು ಮಾತಾಡ್ತೀಯ, ಹೋಗ್ ನಿನ್ನ ಅಕ್ಕನ್ನ ಕರ್ಕೊಂಬ.
ಸರಿ, ನಾನು ಇಂದ ಹೋಯ್ತಾ ಇದೀನಿ.
ತೊಲಗೆ ಫಸ್ಟ್, ಎಷ್ಟೊತ್ತು ಹೇಳ್ತೀಯ ಇನ್ನು ಹಿಂಗೆ?
ಆದ್ರೆ ಹೋಗಕ್ ಮುಂಚೆ ನಾನು ಒಂದ್ ವಿಷಯ ಹೇಳ್ಬೇಕು.
ಇವಾಗೇನೆ ಹೇಳ್ಬೇಕು ನೀನು, ಹೋಗೆ first.
I love you.
I love you too.
ನಿನ್ನ ಅಜ್ಜಿ ಬೇವರ್ಸಿ ಬಾವಾ.
ಅಣ್ಣ ಏನಾಯ್ತಣ್ಣ?
ನಮ್ ದೊಡ್ಡಪ್ಪನ ಮಗಳಿಗೆ ಗಂಡ್ ಮಗು ಆಯ್ತಣ್ಣ.
ನಿನ್ ಅಕ್ಕನ್ ನಾವು ನಿಂಗೆ ಹೇಳ್ಕೊಟ್ಟಿದ್ದೇನೋ, ನೀನ್ ಮಾಡ್ತಾ ಇರೋದೇನು?
ಸಾರಿ ಅಣ್ಣ, ಸಾರಿ ಅಣ್ಣ, ಈ ಸಲ ಕ್ಲೀನ್ ಆಗಿ ಮಾಡ್ತೀನಿ ಪಕ್ಕ.
ಅಣ್ಣ ಏನಾಯ್ತಣ್ಣ?
ಪ್ರಜ್ವಲ್ ರೇವಣ್ಣಂಗೆ ಜೀವಾವಧಿ ಶಿಕ್ಷೆ ಆಯ್ತಣ್ಣ.
ನಿನ್ನ ಅಕ್ಕನ್ ನಾವ್ ಅದನ್ನ ನ್ಯೂಸ್ ಅಲ್ಲಿ ನೋಡಿದೀವಿ, ನೀನೇನ್ ಹೇಳೋದ್ ನಮ್ ಶಾಲೆ?
ಸಾರಿ ಸಾರಿ ಅಣ್ಣ, ಈ ಸಲ 100% ಮಾಡೇ ಮಾಡ್ತೀನಿ. ಹೋಗೋಣ ಹೋಗೋಣ.
ಮಚೋ, ಈ ಸಲ ಏನಾಯ್ತಣ್ಣ ಅಂತ ಕೇಳೋದು ಬೇಡ, ಡೈರೆಕ್ಟ್ ಪೆಟ್ರೋಲ್ ಕೊಟ್ಬಿಡೋಣ. ಓಕೆ ಅಣ್ಣ, ಪೆಟ್ರೋಲ್ ಬೇಕಾ ಅಣ್ಣ?
ಬೇಡ ಅಣ್ಣ, ನೀವಿಬ್ರೆ ತಿಕ್ಕಿಡ್ಕೊಳ್ಳಿ.
ತಾಯಿನ ಹಾಕಿ ಸೋಲ್ದಾಗ ಎಂತ ಆಡಾಡ್ತಾರ ನಮ್ಮ ಹಾಕಿ. ಹಾ.